ಸ್ಥಾನವನ್ನು ಗಳಿಸಿದಾರಾದ್ರಿಂದ ಈ ಸ್ಪರ್ಧೆ ಹೆಚ್ಚಿನ ಮಹತ್ವವನ್ನು ಪಡ್ಕೊಂಡಿದೆ. ಈ ಆಯ್ಕೆ ಪ್ರಕ್ರಿಯೆ ಅದಕ್ಕಾಗಿ ಇದುವರೆಗೆ ರಾಷ್ಟ್ರ ಮಟ್ಟದಲ್ಲಿ ಹೆಚ್ಚಿನ ಸ್ಥಾನವನ್ನು ಗಳಿಸಿರುವಂತಹ ಕೀರ್ತಿ ಶಿವಮೊಗ್ಗ ಜಿಲ್ಲೆಗಿದೆ. ಆ ದೃಷ್ಟಿ ಬಹಳ ದೊಡ್ಡ ಸ್ಪರ್ಧೆಯೂ ಸಹ ನಡೆಯುತ್ತೆ. ಯಾಕೆಂದರೆ ಬಹಳ ಉತ್ಕೃಷ್ಟವಾದಂತಹ ಯೋಗಪಟುಗಳು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಇಡೀ ರಾಷ್ಟ್ರದ್ದೇ ಒಂದು ನಿರ್ಣಯವನ್ನು ಪಡ್ಕೊಳ್ಳುವಂತಹ ಸ್ಥಾನವಾಗುತ್ತೆ.
ಈ ವಯೋಮಿತಿ ಏನಿದು ಸಬ್ ಜೂನಿಯರ್ಗೆ?
ಹದಿನಾಲ್ಕರಿಂದ ಹದಿನೆಂಟು ವರ್ಷ.
ನಿಧಾನ ಹೇಳಿ, ಅದು ನೀವು ಕನ್ಫ್ಯೂಸ್ ಮಾಡಬೇಡಿ.
ಹಾಂ,
ಇದರಲ್ಲಿ ಕರೆಕ್ಟ್ ಡೀಟೇಲ್.
ಓಕೆ
ಇದು ಸರ್ಕಾರದ ಏನಾದ್ರು ಇದೆಯಾ ಇದರಲ್ಲಿ?
ಐವತ್ತೈದು ವರ್ಷ ಮೇಲ್ಪಟ್ಟು.
ಸರ್.
ಪ್ರಾಯೋಜಕತ್ವ ಇದೆಯಾ? ಸರ್ಕಾರದ ಏನಿಲ್ಲ.
ಕರ್ನಾಟಕ ಯೋಗಾಸನ ಕ್ರೀಡಾ ಸಂಸ್ಥೆಯ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಲಿನ ಈ ಏನು ಒಂದು ವಿ ಐದು ವಿಂಗಡಣೆಗಳನ್ನು ಮಾಡಲಾಗಿದೆ. ಆ ವಿಂಗಡಣೆಗಳಲ್ಲಿ ಸಬ್ ಜೂನಿಯರ್ ಒಂದು ಭಾಗ ಇರುತ್ತೆ, ಹಾಗೆ ಜೂನಿಯರ್ ವಿಭಾಗ ಒಂದು ಭಾಗ ಇರುತ್ತೆ, ಹಾಗೆ ಸೀನಿಯರ್ಸ್ ವಿಭಾಗ ಒಂದು ಭಾಗ ಇರುತ್ತೆ, ಹಾಗೆ ಮಾಸ್ಟರ್ಸ್ ವಿಭಾಗ ಹಾಗೂ ವೆಟರ್ನಲ್ಸ್ ವಿಭಾಗಗಳು ಐದು ಭಾಗಗಳನ್ನಾಗಿ ನಾವು ವಿಂಗಡಗಳನ್ನು ವಿಂಗಡಣೆಗಳನ್ನು ಮಾಡಿ ಮಾಡಲಾಗಿದೆ. ಈ ವಿಂಗಡಣೆಗಳಲ್ಲಿ ವಯೋಮಿತಿಯ ಆಧಾರದ ಮೇಲೆ ಈ ಯೋಗಾಸನ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಅದು ಐತಿಹಾಸಿಕ ಪ್ರಸಿದ್ಧವಾದ ಸಾಗರದಲ್ಲಿ ನಡೆಯುವಂತಹ ವನಶ್ರೀ ವಿದ್ಯಾಲಯದಲ್ಲಿ ಈ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ತಾವುಗಳೆಲ್ಲರೂ ಕೂಡ ಸಹಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ವಿನಂತಿ.
ಒಂದು, ನಮ್ಮ ಜಿಲ್ಲೆಯಿಂದ ಯಾರ್ಯಾರು ಆಯ್ಕೆ ಆಗ್ತಾರೆ ಇವರು ಕಡೂರಿನಲ್ಲಿ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ. ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗುವಂಥವರು ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸ್ತಾರೆ. ಅದು ಅಸ್ಸಾಂನಲ್ಲಿ ಅನ್ನೋದ್ರ ಬಗ್ಗೆ ಯೋಚನೆ ಆಗ್ತಾ ಇದೆ. ಅದರಲ್ಲಿ ಯಾರು ಆಯ್ಕೆ ಆಗ್ತಾರೆ ಅವರು ಖೇಲೋ ಇಂಡಿಯಾದಲ್ಲಿ ಅವರು ಆ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತಾರೆ. ಖೇಲೋ ಇಂಡಿಯಾದಲ್ಲಿ ಆಯ್ಕೆಯಾದಂಥವರಿಗೆ ಯಾರು ಗೆಲ್ತಾರೆ ಅವರಿಗೆ ಹತ್ತು ಲಕ್ಷ ರೂಪಾಯಿಗಳವರೆಗಿನ ಬಹುಮಾನ ಮತ್ತು ಪದಕಗಳು ರಾಷ್ಟ್ರ ಮಟ್ಟದಲ್ಲಿ ಅವರಿಗೆ ಲಭ್ಯವಾಗುತ್ತೆ. ಮತ್ತು ಇದರಲ್ಲಿ ಯಾರು ಸಾಧ್ಯವಾಗುತ್ತೆ ಗೆಲ್ತಾರೆ ಅವರು ಮುಂದಿನ ಅಂತಾರಾಷ್ಟ್ರ ಮಟ್ಟದ ಸ್ಪರ್ಧೆಗಳಿಗೂ ಸಹ ಅವರು ಒಂದು ಅರ್ಹತೆಯನ್ನು ಪಡೀತಾರೆ. ಇವತ್ತು ಈ ಯೋಗ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ವಿಶೇಷವಾದಂತಹ ಸ್ಥಾನವನ್ನು ಗಳಿಸಿದೆ. ಒಂದು, ಇದಕ್ಕೆ ತಮ್ಮ ಸಹಕಾರವನ್ನು ಯಾಕೆ ಅಪೇಕ್ಷೆ ಪಡ್ತಾ ಇದ್ದೇವೆ ಕೇಳಿದರೆ, ಬಹಳಷ್ಟು ಜನ ಈ ಅವಕಾಶವನ್ನು ಉಪಯೋಗಿಸ್ಕೊಂಡಿದ್ದಾದರೆ ಅವರು ಖೇಲೋ ಇಂಡಿಯಾದಲ್ಲಿ ಪಾಲ್ಗೊಳ್ಳುವಂಥ ಒಂದು ಅರ್ಹತೆಯನ್ನು ಪಡಿತಾರಾದ್ರಿಂದ ಅದಕ್ಕೊಂದು ಅವಕಾಶ ಸಿಕ್ಕಲಿ ಅನ್ನುವ ದೃಷ್ಟಿಯನ್ನು ಇಟ್ಟುಕೊಂಡು ಈ ಸ್ಪರ್ಧೆಯನ್ನು ಆಯ್ಕೆಯ ಪ್ರಕ್ರಿಯೆಯನ್ನು ಸಾಗರದಲ್ಲಿ ನಡೆಸ್ತಾ ಇದ್ದೇವೆ.
ಹನ್ನೊಂದನೇ ತಾರೀಕು ಭಾನುವಾರ ಈ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ.